ಏನೇ ಸ್ವಾಗತ ನಾನು ಅಮಿನ್ ಶೇಖ್ ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದು ಗೌರವಾನ್ವಿತ ಶ್ರೀ ಡಾಕ್ಟರ್ ಕಸನಪ್ಪ ನಾಯ್ಕ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಉದ್ಘಾಟಕರಾಗಿ ಹಾಗೂ ಸಭೆಯ ಅಧ್ಯಕ್ಷರಾಗಿ ಅರವಿಂದ್ ಹಾಗರಗಿ ಸಾಹೇಬರು ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಡಿಜಿ ಬಿರಾದಾರ್ ಉಪಸ್ಥಿತರಿದ್ದರು ವರ್ಗಾವಣೆಗೆ ಗೊಂಡಂತಹ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ರಮಾನಾಯಕ್ ಸಾಹೇಬರು ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಶೀಘ್ರಗತಿ ವಿಶೇಷ ನ್ಯಾಯಾಲಯ ಪೋಕ್ಸೊ ವಿಜಯಪುರ ಗೌರವಾನ್ವಿತ ಶ್ರೀ ಸುಭಾಷ್ ಸಂಕರ್ ಸಾಹೇಬರು ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಗೌರವಾನ್ವಿತ ಶ್ರೀ ಸತೀಶ್ ಪಿ ಸಾಹೇಬರು ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಹಾಗೂ ಗೌರವಾನ್ವಿತ ಶ್ರೀ ಮಂಜುನಾಥ್ ಸಂಗ್ರೇಶ್ ಸಾಹೇಬರು ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಹಾಗೂ ಗೌರವಾನ್ವಿತ ಶ್ರೀ ವಿಶ್ವನಾಥ್ ಎಂಕಣ್ಣಡಿ ಸಾಹೇಬರು ಎರಡನೇ ಹೆಚ್ಚುವರಿ ದಿವಾನ್ ನ್ಯಾಯಾಧೀಶರು ಮತ್ತು ಎಫ್ಸಿ ನ್ಯಾಯಾಲಯ ವಿಜಯಪುರ ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಹಾಜರಿದ್ದರು ಡಿಎಲ್ಎಸ್ಎ ಸದಸ್ಯರಾದ ಶ್ರೀ ಅಶೋಕ್ ಜೈನಾಪುರ ವಕೀಲರು ಶ್ರೀ ಡಿಕೆ ಮಠ ವಕೀಲರು ಹಾಗೂ ಶ್ರೀಮತಿ ರಾಜೇಶ್ವರಿ ಪಾಟೀಲ್ ವಕೀಲರು ಹಾಗೂ ಇತರರು ಹಾಜರಿದ್ದರು ಎಲ್ಎಡಿಸಿ ಸದಸ್ಯರಾದ ಶ್ರೀ ರಾಜು ಬಿದ್ರಿ ವಕೀಲರು ಕುಮಾರಿ ಶ್ವೇತಾ ಪಾಟೀಲ್ ವಕೀಲರು ಶ್ರೀ ದಶವಂತ್ ವಕೀಲರು ಹಾಜರಿದ್ದರು ಡಿಎಲ್ಎಸ್ಎ ಅಧ್ಯಕ್ಷರಾದ ಶ್ರೀ ಅರವಿಂದ ಹಾಗಾಗಿ ನ್ಯಾಯಾಧೀಶರು ವರ್ಗಾವಣೆಗೊಂಡಂತಹ ನ್ಯಾಯಾಧೀಶರಿಗೆ ವಿಶೇಷ ಸನ್ಮಾನ ಮಾಡಿದ್ರು ಈ ಸಂದರ್ಭದಲ್ಲಿ ನಂದಿ ವಕೀಲರು ಶ್ರೀ ಎಂಜಿ ಬೃಂಗಿ ವಕೀಲರು ಶ್ರೀ ಉಷ್ಮಾನ್ ಭಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ವರ್ಗಾವಣೆಗೊಂಡಂತಹ ನ್ಯಾಯಾಧೀಶರ ಬಗ್ಗೆ ಮಾತನಾಡಿದ್ರು ಈ ಸಂದರ್ಭದಲ್ಲಿ ಶ್ರೀ ಅಬ್ದುಲ್ ರಜಾಕ್ ನದಾಫ್ ವಕೀಲರು ಶ್ರೀ ಕಳೆ ವಕೀಲರು ಶ್ರೀ ಪ್ರಶಾಂತ್ ತಣಿಹಾಳಿ ವಕೀಲರು ಶ್ರೀ ಶಶಿಕುಮಾರ್ ಹೊಣ್ಮೋರಿ ವಕೀಲರು ಅನೇಕ ಹಿರಿಯರು ಮತ್ತು ಕಿರಿಯ ನ್ಯಾಯವಾದಿಗಳು ಹಾಜರಿದ್ದರು ಶ್ರೀಮತಿ ಮಂಜುಳಾ ಅರ್ಕೇರಿ ಅವರು ವಂದನ ಅರ್ಪಣೆ ಮಾಡಿದರು

ಈಗಾಗಲೇ ನಾವೆಲ್ಲರ ಪ್ರೀತಿ ಬೋಧಕವಾಗಿ ಮಾಡಿದ್ದೇವೆ ಪಾದಾರ್ಪಣೆ ಮಾಡಿ ಎಲ್ಲಾ ವರ್ಗಾವಣೆಯಾದ ಸನ್ಮಾನ್ಯ ನ್ಯಾಯಾಧೀಶರಿಗೆ ಸರ್ಕಾರ ಅದಕ್ಕಾಗಿ ಮಠವನ್ನು ಮಾಡಿದೆ ಈ ವಿಜಯಪುರ ಜಿಲ್ಲೆಯ ಪರವಾಗಿ ಸರ್ವ ಜನಾಂಗದ ಪರವಾಗಿ ಎಲ್ಲಾ ವರ್ಗವಾದ ನ್ಯಾಯಾಧೀಶರಿಗೆ ಸಹ ನಮಸ್ಕಾರ ಮಾತನಾಡುವ ಸಮಯ ಅಲ್ಲ ಈಗಾಗಲೇ ನಮ್ಮ

ನಿಜವಾಗ್ಲೂ ಅದು ಸಣ್ಣ ವಯಸ್ಸೊಳಗ ನಾವು ಕೂಡ ಯಾಕಂದ್ರೆ ಯಾವಾಗಲೂ ಶುದ್ಧ ಮನಸ್ಸಿನಿಂದ ಹಾರೈಸಿರೇಕಂತ ಭಾವನೆ ದೇವರಿಗೆ